Hello everyone, welcome back to my cooking vlog. ಇವತ್ತು ನೈಟ್ ಡಿನ್ನರ್ಗೆ ನಾನು ಪಡವಲ್ಕಾಯಿನ ಯೂಸ್ ಮಾಡಿ ಮಜ್ಜಿಗೆ ಹುಳಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಚಳಿಗೆ ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನದ ಜೊತೆ ತಿನ್ನೋದಕ್ಕೆ. ಸೊ ಈ ಮಜ್ಜಿಗೆ ಹುಳಿ ಮಾಡೋದಕ್ಕೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ತೊಗರಿಬೇಳೆ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಬೇಕಾಗುತ್ತೆ. ನೆನೆಸಿಟ್ಕೋಬೇಕು, ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿಟ್ಕೊಳ್ಳಿ. ಬೇಳೆ ನೆಂದಷ್ಟು ಚೆನ್ನಾಗಿ ನಮಗೆ ಮಜ್ಜಿಗೆ ಹುಳಿ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಪಡವಲ್ಕಾಯಿ ತೊಗೋತಾ ಇದ್ದೀನಿ. ಮಜ್ಜಿಗೆ ಹುಳಿ ಸುಮಾರು ತರಕಾರಿಗಳಲ್ಲಿ ಮಾಡ್ಬೋದು. ಯೂಶ್ವಲಿ ಮಜ್ಜಿಗೆ ಹುಳಿ ಅಂತ ಅಂದರೆ ನೆನಪಾಗುವಂಥ ತರಕಾರಿ ಒಂದೇ, ಬೂದುಗುಂಬಳಕಾಯಿ. ಅದೊಂದೇ ಅಲ್ಲ, ಪಡವಲ್ಕಾಯಲ್ಲಿ ಮಾಡ್ಬೋದು, ತೊಂಡೆಕಾಯಲ್ಲಿ ಮಾಡ್ಬೋದು, ಹಾಗೆಯೇ ಬೆಂಡೆಕಾಯಿ ಮಜ್ಜಿಗೆ ಹುಳಿ ಮಾಡ್ಬೋದು. ಸೊಪ್ಪುಗಳಲ್ಲೂ ಸಹ ತುಂಬ ವೆರೈಟಿ ಸೊಪ್ಪುಗಳಲ್ಲಿ ಮಜ್ಜಿಗೆ ಹುಳಿನ ಮಾಡ್ಬೋದು. ಇಲ್ಲಿ ನಾನು ಪಡವಲ್ಕಾಯಿ ಸ್ವಲ್ಪ ಸಿಪ್ಪೆ ಹಾಗೆ ಒಳಗಡೆ ಬೀಜ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಯಾವ ಪಾತ್ರೆಯಲ್ಲಿ ಮಜ್ಜಿಗೆ ಹುಳಿ ಮಾಡಬೇಕೋ ಆ ಪಾತ್ರೆಗೆ 1 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ 1 ಟೀ ಸ್ಪೂನ್ ಆಗುವಷ್ಟು ಇಂಗನ್ನು ಸೇರಿಸ್ತಾ ಇದ್ದೀನಿ. ಇಂಗು ಹಾಗೆ ಶುಂಠಿ ಮೇಯ್ನ್ ಮಜ್ಜಿಗೆ ಹುಳಿಗೆ ಮಿಸ್ ಮಾಡಬಾರ್ದು. ಹಾಗೆಯೇ 1 ಟೀ ಚಮಚ ಆಗುವಷ್ಟು ಸಾಸಿವೆ, ಒಂದು ಅರ್ಧ ಟೀ ಚಮಚ ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಒಣಮೆಣಸಿನ್ಕಾಯಿ, ನಾರ್ಮಲಾಗಿ ನಾವು ಒಗ್ಗರಣೆಗೆ ಏನೇನು ಹಾಕ್ತೀವಲ್ಲ ಅದೆಲ್ಲ ಹಾಕಬೇಕು. ಬೆಳ್ಳುಳ್ಳಿ ಹಾಕೋ ಹಾಗಿಲ್ಲ ಇದಕ್ಕೆ. ಒಗ್ಗರಣೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಅಂದ ನಂತರ ಇದಕ್ಕೆ ಪಡವಲ್ಕಾಯಿನ ಸೇರಿಸಿ ಜಸ್ಟ್ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ತಾಯಿದ್ದೀನಿ. ಅದು ಫ್ರೈ ಆಗ್ತಾ ಇದ್ದ ಹಾಗೆ ಅದು ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಹಾಗೆಯೇ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ಒಳ್ಳೆ ಗ್ರೀನ್ ಕಲರ್ ಆಗಿ ಬರುತ್ತೆ ಮಜ್ಜಿಗೆ ಹುಳಿ. ಸೊ ಅದು ಚೆನ್ನಾಗಿ ಕುದ್ದು ಬೇಯಲಿ. ಅಷ್ಟರಲ್ಲಿ ನಾವು ಈ ಕಡೆ ಮಜ್ಜಿಗೆ ಹುಳಿಗೆ ಮಸಾಲೆ ಹುರಿಯೋದಕ್ಕೆ ಏನೇನು ಬೇಕು ರೆಡಿ ಮಾಡ್ಕೊಳ್ಳೋಣ. 1 ಟೇಬಲ್ ಸ್ಪೂನ್ ಧನಿಯಾ, ಒಂದು 10ರಿಂದ 15 ಮೆಂತ್ಯ ಕಾಳು, 1 ಟೀ ಚಮಚ ಆಗುವಷ್ಟು ಜೀರಿಗೆ, ಒಂದು 10ರಿಂದ 15 ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, 1 ಇಂಚ್ ಆಗುವಷ್ಟು ಶುಂಠಿನೂ ಸಹ ತೊಗೊಂಡಿದ್ದೀನಿ. ಹಾಗೆಯೇ ಒಂದು 4 ಹಸಿರು ಮೆಣಸಿನ್ಕಾಯಿ. ಮಜ್ಜಿಗೆ ಹುಳಿ ತುಂಬ ಖಾರ ಇದ್ರೂ ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಮೈಲ್ಡಾಗೇ ಖಾರ ಹಾಕ್ಕೊಳ್ಳಿ. ಹಾಗೆ ನಾನಿದು ಒಂದು ಹೊತ್ತಿಗೆ ಮಾತ್ರ ಮಾಡ್ತಾ ಇರೋದು, ಹಾಗಾಗಿ ಒಂದು 4 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇನ್ನೂ ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಬೇಕು ಅಂದರೆ ಇವೆಲ್ಲ ಪದಾರ್ಥನೂ ಒಂದು ಅರ್ಧ ಅರ್ಧ ಸ್ಪೂನ್ ಆಗುವಷ್ಟು ಹೆಚ್ಚಿಗೆ ಮಾಡ್ಕೊಳ್ಳಿ. ಹಾಗೆಯೇ ನೆಂದಿರೋವಂಥ ಬೇಳೆನೂ ಸಹ ಬೇಕು. ಇವಾಗ ಮತ್ತೊಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಇವಿಷ್ಟು ಪದಾರ್ಥ ನಾನು ಏನೇನು ತೋರಿಸಿದೆ ನೋಡಿ, ಧನಿಯಾ, ಜೀರಿಗೆ ಕಾಳು, ಮೆಂತ್ಯ ಕಾಳು ಎಲ್ಲ ಅದೆಲ್ಲನೂ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಹುರ್ಕೋಬೇಕು. ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿದಿದ್ದಾದ ನಂತರ ನೆಂದಿರೋವಂಥ ಬೇಳೆನ ನೀರನ್ನ ತೆಗೆದು ಬರೀ ಬೇಳೆನ ಹಾಕ್ತಾಯಿದ್ದೀನಿ. ಬೇಳೆನೂ ಅಷ್ಟೇ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ.
ಬರೀ ಕಡಲೆಬೇಳೆ ಹಾಕೋದಕ್ಕಿಂತ ಅದ್ರ ಜೊತೆಗೆ ಸ್ವಲ್ಪ ತೊಗರಿಬೇಳೆ ಹಾಕಿದ್ರೆ ಟೇಸ್ಟು ಹಾಗೆ ಥಿಕ್ನೆಸ್ಸು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ತೊಗರಿಬೇಳೆನ ಹಾಕಬೇಕು. ಬೇಳೆ ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಆಗ್ತಾ ಇದ್ದ ಹಾಗೆಯೇ ಕೊನೆಯಲ್ಲಿ ಕಾಯಿ ತುರಿ ಒಂದು ಕಾಲು ಕಪ್ ಆಗೋಷ್ಟು ಹಾಕ್ಕೊಳ್ಳಿ ಸಾಕು. ನಾನಿಲ್ಲಿ ಫ್ರೀಝರಲ್ಲಿ ಯೂಸ್ ಮಾಡಿರೋವಂಥ ಕಾಯಿ ಯೂಸ್ ಮಾಡ್ತಾ ಇರೋ ಕಾರಣ ಅದನ್ನು ಒಂದು 2 ನಿಮಿಷ ಹುರ್ಕೊಂಡಿದ್ದೀನಿ, ಸ್ವಲ್ಪ ಅದು ಐಸ್ ಎಲ್ಲ ಇದಾಗಲಿ ಅಂತ. ಇವಾಗ ಈ ಮಿಶ್ರಣ ಪೂರ್ತಿಯಾಗಿ ತಣ್ಣಗಾದ ನಂತರ ನಾನಿಲ್ಲಿ ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ನೀರನ್ನು ಹಾಕೋದ್ರ ಬದಲು ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನ ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಶ್ ಆಗಿ ಮನೆಯಲ್ಲೇ ಮಾಡಿಕೊಂಡಿರೋವಂಥ ಮೊಸರು, ಹುಳಿ ಮೊಸರು ಯೂಸ್ ಮಾಡಬಾರ್ದು ಇದಕ್ಕೆ. ಹಾಗೆಯೇ ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಇದನ್ನು ನುಣ್ಣದಾಗಿ ರುಬ್ಕೊಂಡು ಬರಬೇಕು. ನೀರೇನು ಎಕ್ಸ್ಟ್ರಾ ಹಾಕಬೇಡಿ, ನಿಮ್ಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಯಿತು ಅಂತ ಅನ್ಸಿದ್ರೆ ಮೊಸರನ್ನೇ ಹಾಕ್ಕೊಳ್ಳಿ ರುಬ್ಬೋದಕ್ಕೆ. ಈ ಕಡೆ ಪಡ್ವಲ್ಕಾಯಿ ಏನು ನೀರಲ್ಲಿ ಬೇಯೋಕ್ಕಿಟ್ಟಿದ್ನಲ್ಲ ಅದನ್ನು ಸಹ ಚೆನ್ನಾಗಿ ಸಾಫ್ಟಾಗಿ ಆಗಿದೆ. ಇವಾಗ ಇದಕ್ಕೆ ರುಬ್ಬಿರೋವಂಥ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಇರಲಿ, ಮೊಸರು ಹಾಕಿರೋ ಕಾರಣ ಕೆಲವೊಮ್ಮೆ ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಒಡೊಡಕ್ಲು ಥರ ಆಗಿಬಿಡುತ್ತೆ ಮೊಸರು. ಹಾಗಾಗಿ ಮಿಕ್ಸರ್ ಜಾರಿಗೆ ಇನ್ನೊಂದು ಅರ್ಧ ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಸೇರಿಸಿ ಎಕ್ಸ್ಟ್ರಾ ನಾನು ಮಸಾಲೆಗೆ ನೀರನ್ನು ಹಾಕೋತಾ ಇದ್ದೀನಿ. ನಿಮಗೆ ಮಜ್ಜಿಗೆ ಹುಳಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಇದಕ್ಕೆ ಮಜ್ಜಿಗೆ ಆಗಲಿ ಮೊಸರಾಗಲಿ ಹಾಕಲ್ಲ ನಾನು, ಇಷ್ಟೇ ರುಬ್ಬೋದಕ್ಕೆ ಏನು ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಹಾಕಿದ್ನಲ್ಲ ಅಷ್ಟೇ ಸಾಕು. ಇದಕ್ಕೆ ಎಕ್ಸ್ಟ್ರಾ ಮಜ್ಜಿಗೆ ಮೊಸರು ಏನು ಬೇಡ. ಈ ರೀತಿ ಮಜ್ಜಿಗೆ ಹುಳಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಹುಳಿ ಬರೋದಿಲ್ಲ ಇದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ನೋಡಿ, ಎಷ್ಟು ಕುದಿದ್ರೂ ಇದು ಒಡೊಡಕ್ಲು ಥರ ಆಗಿಲ್ಲ. ಕೆಲವೊಮ್ಮೆ ಏನಾಗುತ್ತೆ, ಮೊಸರು ಹೀಟಿಗೆ ಹಾಕ್ತಿದ್ದ ಹಾಗೆಯೇ ಒಡೆದೋಗ್ಬಿಡುತ್ತೆ. ಆವಾಗ ಅಷ್ಟು ಚೆನ್ನಾಗಿ ಬರಲ್ಲ, ನೀರು ನೀರು ಸಪ್ರೇಟ್ ಆದಂಗೆ ಆಗುತ್ತೆ, ಪನ್ನೀರ್ ಸಪ್ರೇಟ್ ಆದಂಗೆ ಆಗುತ್ತೆ. ಸೊ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಗಟ್ಟಿಯಾಗೇ ಇರುತ್ತೆ ಮಜ್ಜಿಗೆ ಹುಳಿ, ತುಂಬಾ ಚೆನ್ನಾಗಿರುತ್ತೆ. ನಿಜಕ್ಕೂ ತಿಂದವರು ಇನ್ನೊಂದು ಸ್ವಲ್ಪ ಅನ್ನ ಜಾಸ್ತಿನೇ ಹಾಕಿಸ್ಕೋತಾರೆ ನೆಕ್ಸ್ಟ್ ಬ್ಯಾಚಿಗೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಈ ರೀತಿ ಮಜ್ಜಿಗೆ ಹುಳಿ ಹಾಕ್ಕೊಟ್ರೆ ಸಖತ್ತಾಗಿರುತ್ತೆ. ಜೊತೆಗೆ ಒಂದು ಸ್ವಲ್ಪ ಹಪ್ಪಳ, ಉಪ್ಪಿನಕಾಯಿ ಏನಾದರೂ ಇದ್ರಂತೂ ಇನ್ನೂ ಸೂಪರು. ಕನ್ಸಿಸ್ಟೆನ್ಸಿ ಇದೇ ರೀತಿ ಇರಲಿ, ತುಂಬ ತೆಳುನೂ ಬೇಡ, ಸ್ವಲ್ಪ ಗಟ್ಟಿಯಾಗೇ ಇರಲಿ, ಚೆನ್ನಾಗಿ ಅನಿಸುತ್ತೆ ಆವಾಗ ನಮಗೆ ತಿನ್ನೋದಕ್ಕೆ. ಮಾನ್ಸೂನ್ ಸೀಸನ್ ಸ್ಟಾರ್ಟ್ ಆಗಿದೆ, ಸಂಜೆ ಎಲ್ಲ ಲೈಟಾಗಿ ಮಳೆ ಬರ್ತಾ ಇರುತ್ತೆ. ಬಿಸಿ ಬಿಸಿ ಮಜ್ಜಿಗೆ ಹುಳಿ ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನೀವು ಯಾವ್ಯಾವ ತರಕಾರಿನ ಯೂಸ್ ಮಾಡಿ ಮಜ್ಜಿಗೆ ಹುಳಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಇನ್ನೊಂದು ಸ್ವಲ್ಪ ರೈಸ್ ಹಾಕೋತಾರೆ ತಿಂದವರು ಅಂತ. ನೋಡಿ, ಇಲ್ಲಿ ಪ್ರದೀಪ್ ಇನ್ನೊಂದು ಸ್ವಲ್ಪ ರೈಸ್ ಹಾಕೊಂಡು ಮಜ್ಜಿಗೆ ಹುಳಿ ಹಾಕ್ಕೊಳಕ್ಕೆ ಹೋಗ್ತಾ ಇದ್ದಾರೆ. ಅಷ್ಟೂ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಎಲ್ಲ ನಾನು ಮಾಡಿದಾಗ ಅಷ್ಟು ಇಷ್ಟಪಡ್ತಾ ಇರಲಿಲ್ಲ. ಅಂದರೆ ನಾನು ಕೊನೆಯಲ್ಲಿ ಮಜ್ಜಿಗೆನೋ ಮೊಸರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೆ. ಅದೇನಾಗ್ತಾಯಿತ್ತು ಅಂದರೆ ಅದೇ ಒಡೆದೋದಂಗೆ ಆಗ್ತಾಯಿತ್ತು. ಸೊ ಹಾಗಾಗಿ ಈ ಮೆಥಡ್ನ ನಾನು ಕೆಲವೊಂದು ವರ್ಷಗಳಿಂದ ಟ್ರೈ ಮಾಡ್ತಾಯಿದ್ದೀನಿ. ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಮನೆಯಲ್ಲಿ.
ಹಾಗೆಯೇ ಹಳಸಿನಣ್ಣು ಒಂದು ಮಿಕ್ಕಿತ್ತು ಅಂತ ಮೇಲ್ಗಡೆ ಪ್ರದೀಪ್ ಹಳಸಿನಣ್ಣು ಬಿಡಿಸ್ತೀನಿ ಬಾ ಮೇಲೆ ಹೋಗೋಣ ಅಂತ ಅಂದರು. ಹಿತೇಶ್ ಇನ್ನೂ ಊಟ ಆಗಿರಲಿಲ್ಲ, ಸೊ ಅವನಿಗೆ ಇಲ್ಲಿ ಊಟ ಮಾಡಿಸ್ತಾ ಇದ್ದೀನಿ. ನನಗಂತೂ ಈ ರೀತಿ ಓಪನ್ ಇರೋ ಜಾಗದಲ್ಲಿ ಈ ರೀತಿ ಊಟ ಮಾಡೋದಕ್ಕೆ ರಾತ್ರಿ ಹೊತ್ತು ತುಂಬಾ ಇಷ್ಟ ಆಗುತ್ತೆ. ಪ್ರದೀಪ್ ಅದೇ ಅಂತಿದ್ದೆ, ಟೆರೆಸಿಗೆ ಬಂದು ಒಂದಿನ ಊಟ ಮಾಡಬೇಕು, ತುಂಬಾ ಚೆನ್ನಾಗಿ ಅನಿಸುತ್ತೆ ವಾತಾವರಣ ಅಂತ. ಹಳಸಿನಣ್ಣ ನನಗೆ ಎಡಿಯೋದಕ್ಕೆ ಅಂದರೆ ಕಟ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಪ್ರದೀಪೇ ಕಟ್ ಮಾಡಿ ನನಗೆ ಕೊಡ್ತಾರೆ, ಬಿಡಿಸಿ ಬಿಡಿಸಿ ನಾನು ಹಾಕ್ತೀನಿ. ತುಂಬಾ ಇಷ್ಟ ಹಳಸಿನಣ್ಣು ನನಗಂತೂ, ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ, ಎಷ್ಟು ಕೊಟ್ಟರೂ ಬೇಡ ಅಂತ ಅನಿಸಲ್ಲ. ಆದರೆ ಇವತ್ತು ಊಟ ಆಗಿತ್ತು, ಸೊ ಹಾಗಾಗಿ ಬೇಡ ತಿನ್ನೋದು ಅಂತ ಅಂದ್ಕೊಂಡು ಬರೀ ಬಿಡಿಸಿ ಬಿಡಿಸಿ ಇಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಲ್ಲ ಬಿಡಿಸಿದಾದ ನಂತರ ಅಕ್ಕಪಕ್ಕದ ಮನೆಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಮುಗಿಸ್ಬಿಟ್ಟೆ. 2 ದಿನದಲ್ಲಿ ಖಾಲಿ ಮಾಡಿಬಿಡೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಹಲಸಿನ ತೊಳೆ. ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೆ, ಪ್ರದೀಪ್ಗೆ ಅದೇ ಅಂತ ಇದ್ದೆ, ಊಟ ಆದಮೇಲೆ ಹಲಸಿನಣ್ಣು ತಿನ್ನಬಾರ್ದು, ಯಾವತ್ತೂ ಹಸ್ದು ಹೊಟ್ಟೆಲಿ ಹಲಸಿನಣ್ಣು ತಿನ್ನಬೇಕು ಅಂತ ಹೇಳ್ತಾರೆ, ಊಟ ಆದಮೇಲೆ ಮಾವಿನ ಹಣ್ಣು ತಿನ್ನಬೇಕು ಅಂತ ಹೇಳ್ತಾರೆ ಅಂತ. ಸರಿ ನೀನು ತಿನ್ನಬೇಡ ಸುಮ್ಮನಿರು ಅಂತ ಹೇಳಿ ರೇಗಿಸ್ತಾ ಇದ್ರು, ಬಟ್ ನಂಗೆ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಇದಾಗಿತ್ತು ಇವತ್ತಿನ ಕುಕ್ಕಿಂಗ್ ವ್ಲಾಗ್. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ.